Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಬರ್ರಿ, ಇವತ್ತು ಗುರುವಾರ ಗುರುವಾರ ಫ್ರೆಂಡ್ಸ್. ಇವತ್ತಿನ vlogನ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ನಮ್ಮ ನವ್ಯ ಅಲ್ಲಿ ಕುಂತಾವಳ್ರಿ, ನಾಷ್ಟ ಮಾಡಿಸ್ಬೇಕೀಗ. ಟಿ ವಿ ನೋಡ್ಕೊಂಡು ಕುಂತಾಳ. ಸಾಂಗ್ ಹಾಕಿ ಕೊಟ್ಟಿನಿ ಟಿ ವಿ ಒಳಗೆ. ಸಾಂಗ್ ಅಷ್ಟೇ ಈಗ ಬರೋದು, ಮತ್ತೆ ಇನ್ನೇನು ಬರೋಂಗಿಲ್ಲ. ನಾಷ್ಟ ಇವತ್ತು ಏನೂ ಮಾಡಿಲ್ಲ ನಾನು ನೋಡ್ರಿ. ರಾತ್ರಿ ಪನ್ನೀರು ಮತ್ತು ಚಪಾತಿ ಮಾಡಿದ್ದೆ. ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, recipe ವಿಡಿಯೋ ಮಾಡ್ಕೊಂಡೀನಿ. ನನಗೆ ಬಾಯಾಗ ಗುಳ್ಳಿ ಮತ್ತು ಬಾಯಿ ನೋವು ಆಗ್ಬಿಟ್ಟು, ಇದು ಹಲ್ಲು ನೋವು ಆಗ್ಬಿಟ್ಟೈತಿ ಫ್ರೆಂಡ್ಸ್. ಹಂಗಾಗಿ ಹಲ್ಲು ನೋವಿಂದು ಎರಡು ಗುಳ್ಗೆ ತೊಗೊಂಡೆ, ಆದರೂ ಕಡಿಮೆನೇ ಆಗಲಿಲ್ಲ. ಇವತ್ತು ಬೆಳಿಗ್ಗೆ ಅನ್ನೋದ್ರೊಳಗೆ ಬಾಯಾಗ ಗುಳ್ಳಿ ಆಗ್ಬಿಟ್ಟವು, ಇಲ್ಲೆಲ್ಲ ಗುಳ್ಳಿ, ನಾಲ್ಗೆ ಮ್ಯಾಗ ಇಲ್ಲೇ ತುದಿಗೆ ಗುಳ್ಳಿ. ಹಂಗಾಗಿ ಏನೂ ತಿನ್ನೋಕ್ಕಾಗಲ್ಲ ನನಗೆ ಅಂತ ಹೇಳ್ಬಿಟ್ಟು ನಾನು ರಾಗಿ ಗಂಜಿ ಮಾಡ್ಕೊಂಡೆ. ಬಿಸಿ ಐತಿ ನೋಡ್ರಿ, ರಾಗಿ ಗಂಜಿ ಮಾಡ್ಕೊಂಡಿನಿ. ಸ್ವಲ್ಪ ಮೊಸರು ಮೊಸರು ಹಾಕ್ಕೊಂಡ್ರೆ, ಮಜ್ಜಿಗೆ ಮಾಡ್ಕೊಂಡೆ ಅಂದ್ರೆ ತಂಪಾಗುತ್ತೆ ದೇಹಕ್ಕೆ, ಒಳ್ಳೆಯದು, ಹೊಟ್ಟೆನೂ ತುಂಬ್ತೈತಿ. ಹೊಟ್ಟೆ ಅಷ್ಟೊಂದು ಊಟ ಮಾಡ್ದಂಗೆ ಅನ್ಸಲ್ಲ ಗಂಜಿ ತಿಂದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಬಾಯಾಗ ಗುಳ್ಳಿ, ಖಾರ ಏನೂ ಮುಟ್ಟಿಸ್ಕೊಳಂಗಿಲ್ಲ. ಹಂಗಾಗಿ ಏನೂ ತಿನ್ನಕ್ಕೆ ಹೋಗಂಗಿಲ್ಲ. ಅದು ಗಂಜಿ ಮಾಡ್ಕೊಂಡೀನಿ. ಚಪಾತಿ ಮತ್ತು ಇದು ಪನ್ನೀರ್ ಮಸಾಲ ಧಾಬಾ ಸ್ಟೈಲ್ ಮಾಡೀನಿ ಫ್ರೆಂಡ್ಸು. ಸಖತ್ತಾಗಿ ಬಂದೈತಿ. ನನಗೆ ಇಷ್ಟಪಟ್ಟು ಮಾಡಿ ತರಿಸ್ಕೊಂಡು ಮಾಡ್ಕೊಂಡೀನಿ, ಬಟ್ ತಿನ್ನೋಕ್ಕಾಗಲಿಲ್ಲ ನನಗೆ. ರಾತ್ರಿ ಎರಡು ಚಪಾತಿ ಜೊತೆ ಸ್ವಲ್ಪ ತಿಂದೆ, ತಿಂದು ಒಂದು ಎರಡು ಗ್ಲಾಸ್ ನೀರು ಕುಡ್ದೀನಿ. ಈಚೆ ಕಡೆ ಹಲ್ಲು ನೋವು, ಈಚೆ ಕಡೆ ಏನೂ ತಿನ್ನೋಕೆ ಆಗ್ತಾಯಿಲ್ಲ. ಇದು ಕರೆಕ್ಟ್ ಐತಿ ಈ ಸೈಡ್ ಹಲ್ಲು, ಸ್ವಲ್ಪ ಅದು ಉಳ್ಕಲ್ ಥರ ಆಗಿಬಿಟ್ಟು. ಅವತ್ತು ಒಂದಿನ ನಮ್ಮ ನಮಿತ ಇದನ್ನು ಮಾಡಿದ್ಲು, ಏನಂದರೆ ಪಾಪ್ಕಾರ್ನ್ ಮಾಡಿದ್ಲು. ಪಾಪ್ಕಾರ್ನ್ ಅವತ್ತು ಸಾಯಂಕಾಲ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ತಿನ್ನಕತ್ತಿದ್ವಿ. ಅದು ಪಾಪ್ಕಾರ್ನ್ ಲಾಸ್ಟಿಗೆ ಇರುತ್ತೆ ನೋಡಿರಿ, ಸಿಪ್ಪಿ ಥರ, ಅದು ಹೋಗಿ ಅಲ್ಲಿ ಸಿಕ್ಕೊಂಬಿಡ್ತು. ಸಿಕ್ಕೊಂಡ ತಕ್ಷಣ ಅದನ್ನ ಪಿನ್ನ ಬಾಯಲ್ಲಿ ನಾಲ್ಗೆಯಿಂದನ ತೆಗಿಬೇಕು, ಪಿನ್ನ ಹಾಕಬಾರ್ದು, ಅದು ನನಗೂ ಗೊತ್ತು. ಬಟ್ ಅದಕ್ಕೆ ನಾಲ್ಗೆಯಿಂದ ತೆಗಿಯಕ್ಕೆ ಹೋದೆ, ಬರಲೇ ಇಲ್ಲ, ಒಳಗಡೆ ಸಿಕ್ಕಾಕೊಂಬಿಟ್ಟಿತ್ತು. ಪಿನ್ನ ತೊಗೊಂಡು ಚುಚ್ಕೊಂಡು ನೋಡಿರಿ, ಅದು ಹಲ್ಲು ನೋವು ಆಗ್ಬಿಟ್ಟೈತಿ. ಅದು ನೋವು ಆಗೈತಿ. ಈಚೆ ಕಡೆ ಅಂತೂ ಪೂರ್ತಿ ಒಂದು ದವಡಿ ಹಲ್ಲು ಹೋಗ್ಬಿಟ್ಟೈತಿ. ಈಚೆ ಕಡೆ ಏನೂ ತಿನ್ನೋಕೆ ಆಗ್ತಿದ್ದಿಲ್ಲ. ಬಟ್ ಇವಾಗ ಏನೋ ಆ ಥರ ಅನ್ಸಂಗಿಲ್ಲ. ಅಲ್ಲಿ ಹೋಗಿ ಕೂತ್ಕೊಂತೈತಲ್ಲ ಅಂದ ತಕ್ಷಣ ತೆಗಿಬೇಕು, ಇಲ್ಲಾಂದ್ರೆ ಒಂಥರ ನೋವು ಅನ್ಸ್ದಂಗೆ ಆಗುತ್ತೆ. ನೋವು ಏನು ಅಷ್ಟು ಆಗಂಗಿಲ್ಲ. ಈ ಕಡೆ ನೋವು ಚೆನ್ನಾಗಿರೋದ ನೋವು ಭಾಳ ಆಗ್ಬಿಟ್ಟೈತಿ. ಎರಡು ಟ್ಯಾಬ್ಲೆಟ್ ತಂದು ಕೊಟ್ಟಿದ್ರು ನಮ್ಮ ಮನೆಯವರು, ತೊಗೊಂಡೀನಿ, ಬಟ್ ಕಡಿಮೆನೇ ಆಗಿಲ್ಲ. ಅದಕ್ಕೆ ಸಿಮೆಂಟ್ ಹಾಕಿಸ್ಬೇಕು. ಅವಾಗನ ಬರ್ರಿ, ನೆಕ್ಸ್ಟು ಪದೇ ಪದೇ ಬಂದ ಬರ್ತೈತಿ ನನಗೆ ಹಲ್ಲು ನೋವು. ಅದು ಎಸ್ಪೆಷಲಿ ಈ ಚಳಿಗಾಲದಾಗ ಜಾಸ್ತಿ, ಯಾಕಂದ್ರೆ ನೀರು ಕೋಲ್ಡ್ ಇರುತ್ತೆ, ನೀರು ಕುಡಿದು ಬಿಡ್ತೀವಿ, ಬಿಸಿನೀರು ಕುಡಿಯೋಕೆ ಆಗಂಗಿಲ್ಲ ಅಷ್ಟೊಂದು ನನಗೆ. ನೀರು ಕೋಲ್ಡ್ ಇರುತ್ತೆ. ಆಮೇಲೆ ಚಹಾ ಚಳಿ ಅಂತ ಹೇಳ್ಬಿಟ್ಟು ಚಹಾ ಜಾಸ್ತಿ ಕುಡಿತೀವಿ. ಜಾಸ್ತಿ ಅಂದ್ರೆ ನಾ ಏನು ಬೆಳಿಗ್ಗೆ ಒಂದು ಅರ್ಧ ಗ್ಲಾಸ್ ಕುಡಿತೀನಿ, ಆಮೇಲೆ ಒಂದು ಅರ್ಧ ಗ್ಲಾಸ್ ಕುಡಿತೀನಿ. ಅಷ್ಟು ಕುಡಿದ್ರೂ ಆಗಿ ಬರ್ತಾಯಿಲ್ಲ ನನಗೆ. ಸಾಯಂಕಾಲನೂ ಕುಡಿದ್ರು ಕುಡ್ದೇ ಇಲ್ಲಾಂದ್ರೆ ಇಲ್ಲ ಹಲ್ಲು ನೋವಿನ ಸಲುವಾಗಿ. ಈ ಚಳಿಗಾಲ ಬಂತು ಅಂದರೆ ನನ್ನ ಬಾಡಿನ ಚೇಂಜ್ ಆಗ್ಬಿಡ್ತೈತಿ. ಹಲ್ಲು ನೋವು, ಬಾಯಾಗ ಗುಳ್ಳಿ, ಹೀಟು, ಈ ಥರ ಜಾಸ್ತಿ ನನ್ನ ಪ್ರಾಬ್ಲಮ್ ಆಕ್ಕವು ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ವಾತಾವರಣ ಹೆಂಗೆ ಬರುತ್ತೆ ಹಂಗೆ ನಮ್ಮ ಬಾಡಿನ ಅನುಭವಿಸ್ಬೇಕು. ಈಗ ನಮ್ಮ ಮನೆಯವ್ರು ಹೇಳ್ಯಾರ ಶನಿವಾರ ಹೋಗಿ ಅದನ್ನು ತೋರಿಸ್ಕೊಂಡು ಸಿಮೆಂಟ್ ಹಾಕಿಸ್ಕೊಂಬರೋಣ ಅಂತಂದಾರ. ಏನು ಮಾಡ್ತಾರೆ, ಏನು ಕರ್ಕೊಂಡು ಹೋಗ್ತಾರೆ, ಏನು ಬರೇ ಮಾತಿನ ಹೇಳ್ತಾರೆ ಗೊತ್ತಿಲ್ಲ. ಅವ್ರು ಅವಾಗನ ಬಾ ಅಂತ ಹೇಳಿದರು. ಸಿಮೆಂಟ್ ಹಾಕಬೇಕು, ಅದು ಫಿಲ್ ಮಾಡ್ತೀವಿ, ಕ್ಲೀನ್ ಮಾಡಿ ಫಿಲ್ ಮಾಡಿದ್ರೆ ಏನೂ ಹೋಗಿ ಕುತ್ಕೊಳ್ಳಲ್ಲ ಅಲ್ಲಿ ಅಂತಂದು ಹೇಳಿದರು. ಹೋಗೋಕ್ಕಾಗಲೇ ಇಲ್ಲ ವಾಪಸ್. ಒಂದ್ಸಲ ಹೋಗಿ ತೋರಿಸ್ಕೊಂಬಂದ್ನಂದ್ರೆ ಆಯ್ತು, ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ. ಈಗ ಆಕಿಗೆ ನಾಷ್ಟ ತಿನ್ನಿಸ್ತೀನಿ, ಒಂದು ಚಪಾತಿ ಒಂದು ಸ್ವಲ್ಪ ಇದನ್ನು ಹಾಕ್ಕೊಂಡಿನಿ ಪನ್ನೀರ್ ಮಸಾಲ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಕುಂತಾಳ, ಸ್ವೆಟ್ರ್ ಹಾಕಿನಿ, ಅದ್ರ ಮೇಲ್ಗಡೆ ಒಂದು ನೈಟಿನೂ ಕಟ್ಟೀನಿ, ಯಾಕಂದ್ರೆ ಬಾಯಾಗ ಇಳಿತೈತೆ ನೋಡಿರಿ, ಹಾಗಾಗಿ. ಈಗ ಆಕಿ ತಿನ್ನಿಸ್ತೀನಿ. ಓ ಏನವ ಮಾತಾಡ್ತೀಯ ನೀನು? ಹಾಂ ನೋಡಿರಿ ಸಾಂಗ್ ಫುಲ್ ಹಳೆ ಸಾಂಗು ಹೊಸ ಸಾಂಗ್ ಎಲ್ಲ ಹಾಕ್ಕೊಂಬಂದ್ಬಿಟ್ರು ನಮ್ಮ ಮನೆಯವ್ರು ನಿನ್ನೆ ಪೆನ್ ಡ್ರೈವ್ ಒಳಗೆ. ಪದೇ ಪದೇ ಅವನ್ನ ಕೇಳಿ ಕೇಳಿ ಬೇಸರಾಗಿತ್ತು. ಮುಂಚೆ ಒಂದು ಸ್ವಲ್ಪ ಹಾಕ್ಕೊಂಬಂದಿದ್ರು, ಅವ್ನು ಕೇಳಿ ಕೇಳಿ ಬೇಸರಾಗಿತ್ತು. ಈಗ ಮತ್ತು ಹಳೆ ಸಾಂಗ್ ಅಂತೂ ಸೂಪರ್ ಅದಾವೆ ಹಳೆ ಸಾಂಗು ಮತ್ತು ಹೊಸ ಸಾಂಗ್ ಎಲ್ಲ ಹಾಕ್ಕೊಂಬಂದಾರ. ಕೇಳ್ಕೊಂತ ನಿನ್ನೆ ಅದನ್ನು ಅಡುಗೆ ಮಾಡಿದೆ. ಈಕಿಗೂ ಇಷ್ಟ ಆ ಸಾಂಗ್ ಅಂದ್ರೆ. ಆಕಿಗೆ ಬೇಜಾರಾತು ಅಂದ್ರೆ ಎದ್ದ ತಕ್ಷಣ ಆಕಿಗೆ ಟಿಕಿ ಟಿ ವಿ ಒಳಗೆ ಸಾಂಗ್ ಬೇಕಾ ಬೇಕು, ಬೇರೆ ಏನೂ ಹಚ್ಚಂಗಿಲ್ಲ. ಕೇಳ್ಕೊಂತ ಕುಂತಾಳೆ. ಈಗ ತಿನ್ನಿಸ್ತೀನಿ ಫ್ರೆಂಡ್ಸ್. ನಾನು ಮತ್ತು ಈಗ ನೀವು ಅದು paneer recipe ನ ಶೇರ್ ಮಾಡ್ಕೊತೀನಿ, ನೋಡ್ಕೊಂಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್ ನೋಡಿರಿ, ಈಗ ಒಂದು ಫ್ರೈ ಪ್ಯಾನನ್ನು ಇಟ್ಕೊಂಡಿನಿ. ಅದು ಬಿಸಿ ಆದಮೇಲೆ ಈಗ ನೋಡಿರಿ, ಒಂದು ದೊಡ್ಡ ಸ್ಪೂನಷ್ಟು ನಾ ಈ ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಮೂರು ಚಕ್ಕೆ, ಎರಡು ಚಕ್ಕೆ, ಮೂರು ಲವಂಗ, ಮೂರು ಏಲಕ್ಕಿನ ಹಾಕ್ಕೊಂಡೀನಿ ಫ್ರೆಂಡ್ಸ್. ಇದನ್ನೆಲ್ಲ ಹಾಕ್ಕೊಂಡು ಡ್ರೈ ಪೌಡ್ರ್ ಮಾಡ್ಕೊಳಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಇರಬಾರ್ದು. ಡ್ರೈ ರೋಸ್ಟ್ ಮಾಡಿದ್ರೆ ಚೆನ್ನಾಗಿರ್ತೈತಿ ಫ್ರೆಂಡ್ಸು. ಹಾಗಾಗಿ ಇದು ಫ್ರೈ ಆಗೋವರೆಗೂ, ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು ಫ್ರೆಂಡ್ಸು. ನೋಡ್ಬೋದು ಇವಾಗ ಕಲರೇ ಚೇಂಜ್ ಆಯಿತು. ಫಸ್ಟ್ ಕಲರ್ ಹೆಂಗಿತ್ತು, ಇವಾಗ ಕಲರ್ ಹೆಂಗಾಗೈತೆ ನೋಡಿರಿ. ಈಗ ಅದು ಫ್ರೈ ಆಯಿತು ಫ್ರೆಂಡ್ಸು. ನಾನು ಒಂದು ಸ ಚಿಕ್ಕ ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ. ಆರಬೇಕದು, ಆರಿದ ಮೇಲೇ ಮಿಕ್ಸಿಗೆ ಹಾಕ್ಕೋಬೇಕು, ಇಲ್ಲಾಂದ್ರೆ ಮಿಕ್ಸಿನೂ ಹಾಳಾಗುತ್ತೆ ಅಂತೇಳ್ಬಿಟ್ಟು. ಮನೇಲಿ ಸೋಂಪಿದ್ದರೆ ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೋಬೋದು ಫ್ರೆಂಡ್ಸು.
ಈಗ ಅದನ್ನು ಫ್ರೈ ಆಗಿ ತಣ್ಣಗಾಯಿತು ಫ್ರೆಂಡ್ಸ್. ಅದನ್ನು ನಾನು ಸಣ್ಣದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡೀನಿ. ಈ ಸಣ್ಣ ಮಿಕ್ಸಿ ಜಾರೊಳಗೆ ಹಾಕಿದ್ರನ ನೈಸ್ ಪೌಡ್ರ್ ಆಗುತ್ತೆ ಫ್ರೆಂಡ್ಸ್. ನೋಡ್ಬೋದು ಈಗ ರುಬ್ಕೊಂಬಂದಿದ್ದೀನಿ, ನೈಸ್ ಪೌಡ್ರ್ ಆಗೈತೆ ಅದು. ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ನೈಸ್ ಪೌಡ್ರ್ ಆಗಬೇಕು ಅಂದರೆ ಚೆನ್ನಾಗಿರ್ತೈತಿ, ಗ್ರೇವಿ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಧಾಬಾ ಸ್ಟೈಲ್ ಪನ್ನೀರು ಸೂಪರಾಗಿರ್ತೈತಿ ಚಪಾತಿ ಪರೋಟ ಜೊತೆಗೆ. ಈಗ ನೋಡ್ಬೋದು ನಾ ಒಂದು ಹತ್ತು ನಿಮಿಷದ ಮುಂಚೆ, ಒಂದು ಹದಿನೈದು ನಿಮಿಷದ ಮುಂಚೆನೇ ಗೋಡಂಬಿ ಮತ್ತು ಒಂದು ಸ್ಪೂನಷ್ಟು ಗಸಗಸೆ, ಒಂದು ಹತ್ತು ಗೋಡಂಬಿ ಒಂದು ಸ್ಪೂನು ಗಸಗಸೆನ ನೆನೆ ಇಟ್ಟಿದ್ದೆ, ಅದನ್ನು ಕೂಡ ರುಬ್ಕೊಂಬಂದಿದ್ದೀನಿ. ಗಸಗಸೆ ಬೇಗ ಸಣ್ಣ ಆಗೋದಿಲ್ಲ, ಆದರೂ ಸ್ವಲ್ಪ ನೆನೆಸಿಟ್ರೆ ಒಂದು ಸ್ವಲ್ಪ ಸಣ್ಣ ಆಗುತ್ತೆ ಅಂಥೇಳಿ ನೆನೆಸಿಟ್ಟಿದ್ದೆ. ಈಗ ಅದನ್ನು ಸೈಡಿಗೆ ತಕ್ಕೊಂಡು ಇಟ್ಕೊಂಡೆ ಒಂದು ಬಟ್ಲಕ್ಕೆ. ಈಗ ನೋಡ್ಬೋದು ಒಂದು ಎರಡು ಟೊಮೆಟೊನ ನಾನು ಮಿಕ್ಸಿ ಜಾರಲ್ಲಿ ಟೊಮೆಟೊ ಪ್ಯೂರಿನ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ಒಗ್ಗರಣೆ ಕೊಡೋಣ ಫ್ರೆಂಡ್ಸ್. ಒಂದು ಕಡಾಯಿಗೆ ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿನಿ. ತುಪ್ಪದ ಬದಲಿಗೆ ಬೆಣ್ಣೆ ಇದ್ದರೂ ಬೆಣ್ಣೆನೂ ಕೂಡ ಹಾಕ್ಕೋಬೋದು. ಈಗ ಒಂದು ಪಲಾವ್ ಎಲೆ, ಒಂದು ಲವಂಗ, ಒಂದು ಏಲಕ್ಕಿ, ಒಂದು ಚಕ್ಕೆನ ಹಾಕ್ಕೊಂಡಿನಿ ಫ್ರೆಂಡ್ಸು. ಜಾಸ್ತಿ ಗರಂ ಮಸಾಲ ಹಾಕಿದ್ದೀನಿ ಈಗ ಆಲ್ರೆಡಿ ಫ್ರೈ ಮಾಡಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದೆ. ಅದು ಹಾಕಿದಾದ್ಮೇಲೆ ಈಗ ನೋಡ್ಬೋದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿರುವಂಥದ್ದು ಹಾಕ್ಕೊಂಡು ಅದು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡ್ಬೋದು ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಘಮ ಘಮ ಅಂತಿರುತ್ತೆ, ಮನೆಯಲ್ಲೇ ಮಾಡಿದ್ದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನು ಹೊರಗಡೆ ತಂದಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಘಮ ಇರೋದಿಲ್ಲ, ಎಲ್ಲ ಹೋಗಿಬಿಟ್ಟಿರುತ್ತೆ. ಅದೆಲ್ಲ ಫ್ರೈ ಆದಮೇಲೆ ಈಗ ನೋಡ್ಬೋದು ನಾನು ಮಿಕ್ಸಿ ಮಾಡಿರುವಂಥ ಮಸಾಲೆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದೇ ಇದಕ್ಕೆ ಮೇನ್ ಪೌಡ್ರು ಫ್ರೆಂಡ್ಸು, ಚೆನ್ನಾಗಿರ್ತೈತಿ. ಅದನ್ನು ಫ್ರೈ ಮಾಡಿದಾದಮೇಲೆ ಈಗ ನಾನು ಟೊಮೆಟೊನ ರುಬ್ಬಿಟ್ಕೊಂಡಿದ್ದು ನೋಡಿರಿ, ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಟೊಮೆಟೊ ಪ್ಯೂರಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಎಣ್ಣೆ ಬಿಟ್ಕೊತೈತಿ ಫ್ರೆಂಡ್ಸು, ಫ್ರೈ ಮಾಡ್ತಾ ಮಾಡ್ತಾ ನೋಡ್ಬೋದು ಎಣ್ಣೆ ಬಿಟ್ಕೊಂಡೈತಿ. ಈಗ ಗೋಡಂಬಿ ಮತ್ತು ಗಸಗಸೆನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ಮಸಾಲೆ ಜೊತೆಗೆ. ಸ್ಟ್ರಕ್ಚರ್ ಚೆನ್ನಾಗಿರ್ತೈತಿ ಗೋಡಂಬಿ ಮತ್ತು ಗಸಗಸೆ ರುಬ್ಬಿ ಹಾಕೋದ್ರಿಂದ. ಅದು ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸು, ಇಷ್ಟರಲ್ಲೇನೂ ಮಾಡ್ಬೋದು. ಇದ್ದರೆ ಈ ಥರ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹೋಟೆಲ್ ಸ್ಟೈಲು ಧಾಬಾ ಸ್ಟೈಲ್ ಇರುತ್ತೆ ಫ್ರೆಂಡ್ಸು. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಫ್ರೆಂಡ್ಸ್. ಆಮೇಲೆ ಮಸಾಲೆ, ಗರಂ ಮಸಾಲೆ, ಧನಿಯಾ ಪುಡಿ ಈ ಥರದ್ದೇನು ಹಾಕ್ಕೊಂಡಿಲ್ಲ. ಯಾಕಂದರೆ ಫಸ್ಟಿಗೆ ನಾವು ಮಸಾಲೆ ಐಟಮನ್ನು ರುಬ್ಬಿ ಹಾಕಿದ್ದೀವಿ. ಧನಿಯಾ ಪ ಧನಿಯಾ ಕಾಳು ಮತ್ತು ಜೀರಿಗೆ ಅವನ್ನೆಲ್ಲ ಆಲ್ರೆಡಿ ಪೌಡ್ರ್ ಮಾಡಿ ಹಾಕಿದ್ದೀವಿ. ಹಾಗಾಗಿ ಖಾರಕ್ಕೋಸ್ಕರ ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡೆ. ನೋಡ್ಬೋದು ಈಗ ಎಲ್ಲ ಫ್ರೈ ಆದಮೇಲೆ ಬಿಟ್ಕೊಂಡು ಬರ್ತಾಯಿದೆ ಫ್ರೆಂಡ್ಸ್ ತಳನ. ಆಮೇಲೆ ಎಣ್ಣೆನೂ ಕೂಡ ಬಿಟ್ಕೊತೈತಿ ಫ್ರೈ ಮಾಡ್ತಾ ಮಾಡ್ತಾ. ಈಗ ನೀರನ್ನು ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸು. ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡಿನಿ. ಈಗ ಗ್ರೇವಿ ನಮಗೆ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಲೈಟಾಗಿ ಗ್ರೇವಿ ಬೇಕು ಅಂತಂದರೆ ನೀರು ಒಂಚೂರು ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕ್ಕೋಬೇಕು. ಬರ್ತಾ ಬರ್ತಾ ಅದು ಗಟ್ಟಿ ಆಗುತ್ತೆ ಹೊರತು ನೀರಂತೂ ಆಗೋದಿಲ್ಲ ಫ್ರೆಂಡ್ಸು. ಹಾಗಾಗಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನಾವು ನೀರಾಗಿನ ಮಾಡ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ನೀ ಉಪ್ಪನ್ನು ಹಾಕಿಬಿಟ್ಟು ನಾನು ಮುಚ್ಚಳನ ಮುಚ್ಚಿಟ್ಟಿದ್ದೆ. ಇವಾಗ ಓಪನ್ ಮಾಡಿದ್ದೀನಿ ನೋಡಿರಿ. ಸೈಡಲ್ಲಿ ಎಣ್ಣೆ ಬಿಟ್ಕೊಂಬಂದೈತಿ. ಗ್ರೇವಿ ಅಂತೂ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸು ಈ ರೀತಿ. ಈಗ ನಾನು ಸಣ್ಣದಾಗಿ ಕಟ್ ಮಾಡಿರುವಂಥ, ಅಂದರೆ ಕ್ಯೂಬ್ ಸೈಜಲ್ಲಿ ಸ ಕಟ್ ಮಾಡಿರುವಂಥ ಪನ್ನೀರನ್ನು ಹಾಕಿದ್ದೀನಿ. ಹಾಕಿದ ಮೇಲೆ ಬೇಗ ಬೇಗ ಅದನ್ನು ರಫಾಗಿ ಮಿಕ್ಸ್ ಮಾಡ್ಕೋಬಾರ್ದು, ನಿಧಾನವಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸು. ಈಗ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟಿದ್ದೆ ಫ್ರೆಂಡ್ಸು. ಇವಾಗ ಕುದಿ ಬಂತು ಪನ್ನೀರ್ ಹಾಕಿದ ಮೇಲೆ. ಈಗ ಓಪನ್ ಮಾಡಿ ನಾನು ಸೈಡಲ್ಲಿ ಫ್ರೈ ಪ್ಯಾನಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ಫ್ರೈ ಮಾಡ್ಕೊಂಡಿದ್ದೆ. ಬೆಚ್ಚಗೆ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿರಿ, ಹಾಕಿದ್ದೀನಿ. ಯಾಕಂದರೆ ಚಳಿಗೆ ಅಥವಾ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ ನೋಡಿರಿ, ಮೆತ್ತಗಾಗಿರ್ತೈತಿ ಕಸೂರಿ ಮೇಥಿ. ಹಾಗೆ ಹಾಕೋದ್ರಕ್ಕಿಂತ ಈ ರೀತಿ ಸ್ವಲ್ಪ ಬೆಚ್ಚಗೆ ಮಾಡಿದರೆ ಅದು ನೈಸಾಗಿ ಪೌಡ್ರ್ ಆಗುತ್ತೆ. ಹಾಗೇನೂ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದನ್ನ ಹಾಕಿದ ಮೇಲೆ ಮಿಕ್ಸ್ ಮಾಡಿದ್ದೀನಿ ನೋಡಿ. ಮಿಕ್ಸ್ ಮಾಡಿ ಒಂದೇ ಒಂದು ನಿಮಿಷ ಅದನ್ನು ನಾವು ಮುಚ್ಚಿಟ್ರೆ ಸಾಕು, ಅದೆಲ್ಲ ಫ್ಲೇವರ್ ಬಿಟ್ಕೊತೈತಿ. ಕಸೂರಿ ಮೇಥಿ ಅದ್ರ ಜೊತೆಗೆ ಹೊಂದ್ಕೊತೈತಿ ಮಸಾಲೆ ಜೊತೆಗೆ. ಇವಾಗ ಮತ್ತೆ ಮುಚ್ಚಿ ಓಪನ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ರೆಡಿ ಆಗೈತಿ ಫ್ರೆಂಡ್ಸ್ paneer masala dhabha style ಸೂಪರಾಗಿರುತ್ತೆ ಫ್ರೆಂಡ್ಸು. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಸಾಲೆನ ಹುರಿದು ರುಬ್ಬಿ ಮಾಡೋದ್ರಿಂದ ಫ್ರೆಶ್ ಆಗಿರುತ್ತೆ ಎಲ್ಲ ಮಸಾಲೆ, ಚೆನ್ನಾಗಿರ್ತೈತಿ, ರುಚಿ ಇರುತ್ತೆ, ಘಮನೂ ಕೂಡ ಅಷ್ಟೇ ಚೆನ್ನಾಗಿರ್ತೈತಿ. ಒಂದ್ಸಲ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಈ recipe ಗಳನ್ನು recipe ಚಾನಲಲ್ಲಿ ಶೇರ್ ಮಾಡ್ಕೊತಿದ್ದೆ, ಬಟ್ ಅದು recipe ಚಾನಲ್ ಅಷ್ಟೊಂದು ಯಾಕೋ ಓಡ್ತಾ ಇಲ್ಲ. ಹಾಗಾಗಿ ನಾನು ಇದರಲ್ಲೇ ಶೇರ್ ಮಾಡ್ಕೊಂಬಿಟ್ರಾಯ್ತು, ಇದು ಇದಕ್ಕೆ ಒಂದು ಕಂಟೆಂಟ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಇದೇ ಚಾನಲ್ಗೆ ಶೇರ್ ಮಾಡ್ಕೊಳಕತ್ತೀನಿ. ಅದು ಇನ್ನೇನು ಹತ್ತತ್ರದಲ್ಲೇ ಐತಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗೋದಕ್ಕೆ. ಅದೇನಾದರೂ ಕಂಪ್ಲೀಟ್ ಆಯಿತು ಅಂದರೆ ನೋಡೋಣ. ನನಗನ್ಸುತ್ತೆ ಒಂದೊಂದು ಸಲ ಅದೇ ಚಾನಲ್ಗೆ ಎಲ್ಲ ವೀಡಿಯೋನು ಅದಕ್ಕೆ ಹಾಕಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಚಾನಲ್ ಇಂಪ್ರೂವ್ ಆಗ್ತಾನೇ ಇಲ್ಲ. ಹಾಗಾಗಿ ಟೇಸ್ಟ್ ಅಂತೂ ಸೂಪರಾಗಿತ್ತು ಚಪಾತಿ ಜೊತೆಗೆ. ಈಗ ನೋಡ್ಬೋದು ಸಾಯಂಕಾಲ ನಾನು ಮಧ್ಯಾಹ್ನ ಬಟ್ಟೆ ಹಾಕಿಟ್ಟಿದ್ದೆ ವಾಷಿಂಗ್ ಮಿಷಿನ್ಗೆ, ಭಾಳ ಇದ್ದು ನೋಡಿರಿ. ಹಾಗಾಗಿ ನಮಿತಾ ಸ್ಕೂಲಿಂದ ಬಂದ ಮೇಲೆ ನಮ್ಮ ಮನೆಯವರು ಬಂದರು. ಅವರು ಬಂದ ಮೇಲೆ ಇಬ್ಬರು ಸೇರಿ ತೊಗೊಂಡೋಗಿ ಹಾಕಿದ್ವಿ. ಒಂದು ಮೂರು ದಿವ್ಸದ್ದು ಆದರೂ ಹಾಕ್ತೀವಿ ನಾವು, ದಿನ ದಿನ ಹಾಕಕ್ಕೆ ಹೋಗಲ್ಲ ಮಷಿನ್ಗೆ. ಹಾಗಾಗಿ ಇಬ್ಬರು ಸೇರಿ ಮ್ಯಾಲೆ ಹೋಗಿ ಒಣ ಹಾಕ್ತೀವಿ, ನಾವೇನು ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ನೋಡ್ಬೋದು ನಮ್ಮ ಮನೆ ಮುಂದೆ <laughs> ಸೈಟ್, ದೊಡ್ಡ ಸೈಟ್ ಖಾಲಿ ಬಿದ್ದೈತಿ, ಅದ್ರೊಳಗೆ ಎಷ್ಟೊಂದು ಬೆಳೆದೈತಿ. ನಮ್ಮ ಮನೆ ಸುತ್ತಮುತ್ತ ಫುಲ್ ಗ್ರೀನರಿ ಐತಿ ಫ್ರೆಂಡ್ಸು, ಚೆನ್ನಾಗೈತಿ ವಾತಾವರಣ, ತಂಪಾಗಿರ್ತೈತಿ. ಬ್ಯಾಸ್ಗ್ಯಾಗ ಏನು ನಮ್ಗೆ ಅಷ್ಟು ಬಿಸಿಲು ಅನ್ಸೋದಿಲ್ಲ, ಬಟ್ ಚಳಿಗಾಲದಾಗ ಜಾಸ್ತಿ ಚಳಿ ಅನ್ನಿಸ್ತೈತಿ. ನೋಡ್ಬೋದು ನಾನು ವಿಡಿಯೋ ಮಾಡ್ತಾಯಿದ್ದೆ, ಅವರು ಕ್ಲಿಪ್ ಹಾಕ್ತಾಯಿದ್ರು ಎಲ್ಲೆಲ್ಲಿ ಗ್ಯಾಪ್.